ಏ ಹಾಯ್, ಹಲೋ, ನಮಸ್ತೆ, welcome to my YouTube channel Ride with Niri. ಇವತ್ತು ನಮ್ಮ ಪ್ರಯಾಣ ಗೋವಾದತ್ತ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈಗ ಶುರುವಾಗ್ತಾ ಇದೆ ಬೆಂಗಳೂರು ಟಿ ದಾಸರಳ್ಳಿಯಿಂದ. ಯಾರ್ಯಾರ ಜೊತೆ ನಾವು ಹೋಗ್ತಾ ಇದೀವಿ? ಇಲ್ಲಿ ನಮ್ಮ ಅಂಕಲ್ ಇದ್ದಾರೆ.
ಯುಗಾದಿ.
ಈಗ ಜಸ್ಟ್ ಎಂಟನೇ ಮೈಲಿ ಟೋಲ್ ಬಿಟ್ಬಿಟ್ಟು ಕಾರ್ಗೆ full tank petrol diesel bus ಹಾಕ್ಸಿದ್ದು,
petrol.
Petrol ಹಾಕ್ಸ್ಕೊಂಡು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾನೆ ಇರ್ತೀವಿ ಇವತ್ತೆಲ್ಲಾನು. ನಾಳೆ ಬೆಳಕು ಕೈಯೋವರೆಗೂ ಹೋಗ್ತಾನೆ ಇರ್ತೀವಿ.
ನಾಳೆ ಮಧ್ಯಾಹ್ನ ತನಕ ಹೋಗ್ತಾನೆ
ಲಿಟ್ರಲಿ ಹೆಂಗೆ ಅಂದ್ರೆ ಹೋಗ್ಬೇಕಷ್ಟೇ, ರೋಡ್ ನ ನೋಡ್ಕೊಂತಾ ಇರ್ಬೇಕು, ಹೋಗ್ತಾ ಇರ್ಬೇಕು.
ಇರೋದು ನಾವು.
ಈಗ ಹಿಂದೆ ನಮ್ಮ ಅಂಕಲ್ ಇದಾರೆ, ನೆಕ್ಸ್ಟ್ ಅಂಕಲ್ ಡ್ರೈವಿಂಗ್ ಬರ್ತಾರೆ. ಸೊ ಅವಾಗ ಜಲ್ದಿ ಹೋಗ್ತೀವಿ ನಾವು ಅಂಕಲ್ ಡ್ರೈವಿಂಗ್ ಮಾಡಿದ್ರೆ ಇನ್ನೂ ಮಜಾ ಇರುತ್ತೆ.
ಅಲ್ಲ, ಇನ್ನೂ ಮಜಾ ಇರತ್ತೆ ಗೈಸ್. ಅವಾಗ ಮಾಡ್ತೀನಿ ನಾನು.
ಅವಾಗ ನಾನು ವಿಡಿಯೋ ಮಾಡ್ತೀನಿ. ಇವಾಗ ಸ್ವಲ್ಪ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇಲ್ಲ ವಿಡಿಯೋ ಮಾಡ್ಲಿಕ್ಕೆ. ಏನಕ್ಕಂತಂದ್ರೆ ತುಮಕೂರ್ನ ತುಮಕೂರು ರೋಡ್ನ ನೀವು ತುಂಬಾ ಸರಿ ನೋಡ್ಬಿಟ್ಟಿದೀರಾ.
ಎಲ್
ಲಾಸ್ಟ್ ಟೈಮ್ ಇವನ್ ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ಸೇಮ್ ರೋಡಲ್ಲಿ ಹೋಗಿದ್ವಿ. ಆ, ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಆಗಿ ಇರೋದು ಇಲ್ಲ ಅನ್ಸುತ್ತೆ ಈ ರೋಡಲ್ಲಿ, ಅಂದ್ರೆ ನೋಡ್ಲಿಕ್ಕೋಸ್ಕರ. ಫಸ್ಟ್ ಟೋಲ್ ದಾಟ ದಾಟ್ಬಿಟ್ಟು ಬಂದ್ವಿ, ಏಟ್ ಮೈಲ್ ಟೋಲು. ಈಗ ನೆಕ್ಸ್ಟ್ ನಮ್ಗೆ ನೆಲಮಂಗ್ಲ ಟೋಲ್ ಸಿಗುತ್ತೆ ಅಷ್ಟೇನೆ. ಟೋಲ್ಗಳು ಬಿಟ್ರೆ ಬೇರೆ ಏನಿರಲ್ಲ ಈ ರೋಡಲ್ಲಿ.
ಅಲ್ಲ, ಆಂಕರ್ ಸರಿ ಇಲ್ಲ.
ಮಣ್ಣು ಎಂತ ಎಂತ ಸಹ ಇರೋದಿಲ್ಲ ಈ ರೋಡಲ್ಲಿ, ಮಂಡೆ ಬಿಸಿ ಆಗುತ್ತೆ.
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ ಅಂತ.
ಅಲ್ಲ, ಇವಾಗ ಸ್ವಲ್ಪ ಹೊತ್ತಾದ್ಮೇಲೆ ಅತ್ತೆ ಸ್ಟಾರ್ಟ್ ಮಾಡ್ತಾರೆ.
ಹಾ, ಮತ್ತೆ ಇಲ್ಲಿ ನಮ್ಮ ಆಂಟಿ ಇದಾರೆ, ಅವ್ರು ಸ್ಟಾರ್ಟ್ ಮಾಡ್ತಾರೆ ಹಂಪ್ hump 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 ಅಂತ.
ಅಲ್ಲ, ಅವ್ರು ಅವ್ರು ಸ್ಟಾರ್ಟ್ ಮಾಡ್ತಾರೆ. Up up jump jump Niranjan jump.
ಅದು ಲಾಸ್ಟ್ ಟೈಮ್ ಹೋದಾಗ ಫುಲ್ ಮಳೆ ಇತ್ತು, ಈ ಸತಿ ಎಂತ ಮಳೆ ಇಲ್ಲ. ನೋಡುವ, ಆನ್ the way ಹೋಗ್ತಾ ಹೋಗ್ತಾ ಮಳೆ ರಾಯ ಸಹ ಸಿಗ್ತಾನೆ ನಮ್ ಜೊತೆಗೆ.
ಬಂದ್ರು ಬರ್ಬಹುದು,
ಅಲ್ಲ, ಬಂದ್ರು ಬರ್ಬೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಆ ತರ ಇದೆ.
ಬರುತ್ತೆ.
ಈ ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ದಯವಿಟ್ಟು
ನಿಜವಾಗ್ಲೂ ಸಬ್ಸ್ಕ್ರೈಬ್ ಮಾಡಬೇಡಿ.
ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
मजा नहीं आ रहा है।
ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ತರ
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್
ಕಾಮೆಂಟ್ ಬೇಡವಾ?
ಬೆಲ್ ಐಕನ್ ಪ್ರೆಸ್ ಮಾಡಿಟ್ಕೊಳ್ಳಿ.
ಪ್ರೆಸ್ ಮಾಡಿ.
ಸೊ ಯಾವುದೇ ಒಂದು ನೆಕ್ಸ್ಟ್ ವಿಡಿಯೋ ನಾವು ಅಪ್ಲೋಡ್ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಅನ್ನೋದು ಸಿಗುತ್ತೆ.
ಹಂಗ ಹೇಳ್ಬಾರ್ದು. ಅಲ್ಲ, ಹಂಗ ಹೇಳ್ಬಾರ್ದು.
ಬ್ಯಾಕ್ ಗಾಯ್ಸ್, ಈಗ ಬಂದ್ಬಿಟ್ಟು ಡ್ರೈವ್ ಅಪ್ಡೇಟ್. ಕ್ಯಾತ್ಸಂದ್ರ ಕ್ಯಾತ್ಸಂದ್ರ ಅಂತಂದ್ರೆ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ತಟ್ಟೆ ಇಡ್ಲಿ. ಅದೇ ತರಹ ಶಿವಕುಮಾರ್ ಸ್ವಾಮೀಜಿ ಅವ್ರ ಮಠ ಇರುತ್ತೆ ಇಲ್ಲಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಮಠ ಮತ್ತೆ ತಟ್ಟೆ ಇಡ್ಲಿ ಫೇಮಸ್ ಕ್ಯಾತ್ಸಂದ್ರ. ಕ್ಯಾತ್ಸಂದ್ರ ಆದ್ಮೇಲೆ ಬರೋದೇ ತುಮಕೂರು. ತುಮಕೂರಿನಿಂದ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಬಸಂತ್ ಅವರು ಆಯ್ ಹೇಳ್ತಾ ಇದ್ದಾರೆ. ಬಸಂತ್ ಅಂಕಲ್ ಅವರೇ ಆಯ್ ಹೇಳಿ.
ಹಾಯ್
ಬಾಯ.
ಹಾಯ್.
ಇಲ್ಲಿ ಡಿಂಕ ಚಕ ಲೈಟ್ಸ್ ಹಾಕ್ತಾ ಇದೀವಿ, ಡಿಂಕ ಚಕ ಆರ್ಕೆಸ್ಟ್ರಾ ಇಂದ. ಆದ್ರೂ ತುಮಕೂರವರು ಗುಂಡಿಗಳನ್ನ ಮುಚ್ಚಿಸಿಲ್ಲ ಈ ರೋಡಲ್ಲಿ, ಅದೇನೆ.
ಡೇಟ್ ಹನ್ನೆರಡೂವರೆ ಆಯಿತು ಟೈಮು. ನಾವೀಗ ಶಿರಾ ಟೋಲ್ ಹತ್ರ ರೀಚ್ ಆದ್ವಿ ಆಲ್ಮೋಸ್ಟು. ಇನ್ನೂ ನಮಗೆ ನಾವು ಯಲ್ಲಾಪುರಕ್ಕೆ ಫಸ್ಟ್ ಲೊಕೇಶನ್ ಹಾಕ್ಕೊಂಡಿರೋದು ಆರು ಹತ್ತು ತೋರಿಸ್ತಾ ಇದೆ ಬೆಳಗಿನ ಜಾವ ರೀಚ್ ಟೈಮು. ಸೊ ಸದ್ಯಕ್ಕಂತೂ ಏನು ಮಳೆ ಬರ್ತಾ ಇಲ್ಲ, ತುಂಬ ಚೆನ್ನಾಗಿ ಸಾಗ್ತಾ ಇದೆ ಡ್ರೈವು. ನೋಡುವ, ಮಳೆ ಏನಾದರೂ ಬಂತ ಅಂತಂದರೆ ಸ್ವಲ್ಪ ಸ್ಲೋ ಆಗ್ಬೋದು ನಮ್ಮ ಜರ್ನಿ, because ನಮಗೆ ರೋಡ್ ವಿಸಿಬಿಲಿಟಿ ಅಷ್ಟಿರಲ್ಲ. ನೈಟ್ ಆಯ್ತಾ ಅಂತ ಅಂತಂದರೆ ರೋಡ್ಗಳು ಫ್ರೀ ಇರುತ್ತೆ ಅಂತ ನಾವು ಅಂದ್ಕೊಂಡಿವಿ, ಬಟ್ ಅಂದ್ಕೊಂಡಿದ್ದಷ್ಟಂತೂ ರೋಡ್ಗಳು ಫ್ರೀ ಇಲ್ಲ. ತುಂಬ ಲಾರಿಗಳು ಬಸ್ಗಳೇ ಇದೆ ರೋಡ್ ತುಂಬ. ಒಂದೇನಪ್ಪ ಅಂತಂದರೆ ಬೈಕ್ಗಳು ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ನಮ್ಗೆ ಅಷ್ಟು ಡಿಸ್ಟರ್ಬ್ ಆಗಿರಲ್ಲ, ಕರೆಕ್ಟಾಗಿ ಲೈನ್ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಸದ್ಯಕ್ಕೆ ನೀವು ಇದು ನೋಡ್ತಾ ಇದ್ದೀರಾ, ನಮ್ಮದು ಇವತ್ತು ಡ್ರೈವ್ನಲ್ಲಿ ಬಂದ್ಬಿಟ್ಟಿದ್ದು ಮೂರನೇ ಟೋಲು ಇವತ್ತಿಗೆ. ಸೊ ಈ ಟೋಲ್ನ ದಾಟ್ಕೊಂಡು ಹೋಗ್ತಾ ಇರೋದಷ್ಟೇ. Next hi guys, hot tea chai break.
Hot tea.
ಈಗ ಹನ್ನೆರಡೂವರೆ ಸಮಯ. ಶಿರಾ ಟೋಲ್ ಬಿಟ್ಟಿದ ತಕ್ಷಣ ಒಂದು ಚಾಯ್ ಬ್ರೇಕ್ ತೊಗೊಂಡಿದ್ದೀವಿ ನಾವು. ಗೊತ್ತಲ್ವಾ, ತುಂಬ ಹೆಲ್ದಿ ಹೆಲ್ತ್ ಕಾನ್ಸಂಟ್ರೇಷನ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ನಾವು ಚಹಾ ನಾವೇ ಮಾಡ್ಕೊಂಡ್ ಬಂದಿದ್ವಿ ಬೆಂಗಳೂರಿಂದ. ಸೊ ಅದನ್ನ ಈಗ ನಾವು ಕಪ್ಪಲ್ಲಿ ಹಾಕೊಂಡು ಕುಡಿತಾ ಇದೀವಿ.
Own tea.
Own tea ಇದು. ಸೊ ಕುಡ್ಕೊಂಡು ನಮ್ಮ ಡ್ರೈವ್ನ ಮತ್ತೆ ಸ್ಟಾರ್ಟ್ ಮಾಡೋಣ, ಸಿಗೋಣ.
ಅನಿಕ
ಸೊ ನಮ್ದು ಮತ್ತೆ ಬ್ರೇಕ್ ಆದ್ಮೇಲೆ ಮತ್ತೆ ಪ್ರಯಾಣ ಸ್ಟಾರ್ಟ್ ಆಗಿದೆ. ನಮ್ಮ ಪ್ರಯಾಣ ಯಾವ ಕಡೆಗೆ?
ನಮ್ಮ ಪ್ರಯಾಣ ಗೋವಾ ಕಡೆಗೆ.
ಗೋವಾ. ಗೋವಾದ ಕಡೆಗೆ. ಒಂದು ಚಾಯ್ ಮುಗಿದ ನಂತರ ಎಲ್ಲರಿಗೂ ಫುಲ್ ಎನರ್ಜಿ ಬಂದಿದೆ. ಎಲ್ಲ ದಬಾಕೊಂಡಿದ್ರು ಲಿಟ್ರಲಿ. ಸೊ ಒಂದು ಟೀ ಕುಡ್ಕೊಂಡ್ಬಿಟ್ಟು ಎಲ್ಲ ಎದ್ ಕುತ್ಕೊಂಡ್ಬಿಟ್ಟಿದ್ದಾರೆ.
ಬಾಳೆಹಣ್ಣು ಟೀ ಎಲ್ಲ ಕುಡಿದು
ಆ ಬಾಳೆಹಣ್ಣು ಟೀ ಎಲ್ಲ ಕುಡ್ಕೊಂಡ್ಬಿಟ್ಟು ಎದ್ ಕುತ್ಕೊಂಡ್ಬಿಟ್ಟಿದ್ದಾರೆ.
ಫುಲ್ ಇವಾಗ ಫ್ರೆಶ್ ಅಲ್ಲ, ಫ್ರೆಶ್ ಆಗಿದ್ದಾರೆ.
ಟೈಮ್ ಬಂದ್ಬಿಟ್ಟು ಈಗ ಹನ್ನೆರಡು ಮುಕ್ಕಾಲು. ಫುಲ್ ಫ್ರೆಶ್ ಫ್ರೆಶ್ ಆಗಿದ್ದಾರೆ. ಇನ್ನು ಹತ್ತು ನಿಮಿಷ, ಆ ಟೆನ್ ಮಿನಿಟ್ಸ್ ದಬಾಕೊಂಡ್ಬಿಡ್ತಾರೆ ಎಲ್ಲಾರು.
ಒಂದ್ ಟೆನ್ ಮಿನಿಟ್ಸ್ ಬಿಟ್ಟು ಟೆನ್ ಮಿನಿಟ್ಸ್ ಆದ್ಮೇಲೆ ಪುನಃ ದಬಾಕೊಳ್ತಾರೆ.
ಸೊ ಅದೇ ತರ ಇರುತ್ತೆ ನೈಟ್ ಜರ್ನಿ ಅಂತ ಅಂತಂದ್ರೆ ತುಂಬಾ ಎದ್ದಿರಕ್ಕೆಲ್ಲ ಆಗಲ್ಲ. ಡ್ರೈವರ್ ಮಾತ್ರ ಎದ್ದಿರ್ಬೇಕು, ಡ್ರೈವರ್ ಎದ್ದಿಲ್ಲ ಅಂತಂದ್ರೆ ಕಷ್ಟ ಆಗ್ಬಿಡುತ್ತೆ.
ಸೊ ಡ್ರೈವರ್ ಕಂಡಕ್ಟರ್ ಎದ್ದಿರ್ಬೇಕು ಆ ಕಡೆ ಈ ಕಡೆ ಅಂತ.
ಹೌದು, ಈಗ ಸದ್ಯಕ್ಕೆ ಇನ್ನು ಈಗ ಶಿರಾ ಬಿಟ್ಟು ಹೋಗ್ತಾ ಇದೀವಿ. ಇನ್ನು ನನಗೆ ಗೊತ್ತಿದ್ದ ಹಾಗೆ ನಾಳೆ ನಾವು ನಾವು ತಲುಪಬೇಕಾದಂತಲ್ಲ ಲೊಕೇಶನ್ ಬಂದ್ಬಿಟ್ಟು ಇನ್ನೂ ಒಂದು, ಓ ಇವ್ನು ಯಾರೋ ಸೈಕ್ ಸೈಕಾಗಿ ಹೋಗ್ತಾ ಇದ್ದಾನೆ ಇಲ್ಲಿ.
ಈಗ ಶುರು ಮಾಡು ಬಸ್ ಆ ಕಡೆ ನೋಡು, ಅವ್ರು ಹೆಂಗ್ ಮಾತಾಡ್ತಿದ್ದಾರೆ ನೋಡು.
Government employee.
Government employee ಅನ್ಸುತ್ತೆ ಮೋಸ್ಟ್ಲಿ ಬಿ ಆರ್ ಸಿ. ನಾವು ರೀಚ್ ಆಗ್ಬೇಕಾಗಿರೋ ಲೊಕೇಶನ್ ಬಂದ್ಬಿಟ್ಟು ನಾಳೆ ಮೋಸ್ಟ್ಲಿ ಹತ್ತು ಹತ್ತುವರೆ ಆಗುತ್ತೆ ಅಂತ ಅನ್ಸುತ್ತೆ. Because ನಮಗೆ ಚಿತ್ರದುರ್ಗದವರೆಗೂ ರೋಡ್ ಇದೇ ತರ ಫುಲ್ ಹೈವೇ ಇರುತ್ತೆ, ಅದಾದ್ಮೇಲೆ ಡೈವರ್ಷನ್ ಇದೆ ಅಂತ ಅನ್ಸುತ್ತೆ ಮೋಸ್ಟ್ಲಿ.
ನಾಳೆ ರೀಲ್ಸ್ ಮಾಡ್ಬೇಕು ನಾಡಿದ್ದು. ಬಸ್
ಕಾರವಾರ ಅನ್ಸುತ್ತೆ, ಕಾರವಾರದ ಮೇಲೆ ಹೋಗ್ತಾ ಇದೀವಿ ಸದ್ಯ ನಾವು.
ರೀಲ್ಸ್
ಲಾಸ್ಟ್ ಟೈಮ್ ಎಲ್ಲ ಯಾವುದೋ ಒಂದು ಸಿಂಗಲ್ ರೋಡಲ್ಲೆಲ್ಲ ಹೋದ್ವಿ, ಸ್ವಲ್ಪ ಕಷ್ಟ ಆಯಿತು. ಓಕೆ, ಏನಾದರೂ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಂದ್ರೆ ಪಕ್ಕನ ವಿಡಿಯೋ ಮಾಡ್ತೀವಿ. ಬರೀ ಹೈವೇ ತೋರಿಸ್ಬೇಕು, ಹೈವೇಲಿ ಎಂತ ಇಲ್ಲ.
ಬಾಯ್ ಬಾಯ್ ಮಾಡು, ಬಾಯ್ ಗೈಸ್ ಅನ್ನು.
ಇಲ್ಲಿ ನಮ್ಮ ಬಸಂತಣ್ಣ ಅವರು ಏನೋ ಹೇಳ್ತಾರಂತೆ, ಕೇಳಿಸ್ಕೊಳ್ಳಿ. ಎಂತ ಎಂತ ಬಸಂತಣ್ಣ ಅವರೇ ಹೇಳಿ ಎಂತ?
ಅವರು ನಾಚಿ ನೀರಾಗೋದ್ರು,
ಓ, ಅವರು ತುಂಬಾ ನಾಚಿಕೆ ಪಡ್ತಾ ಇದ್ದಾರೆ, ಗೊತ್ತಿಲ್ಲ ಏನಕ್ಕೆ ನಾಚಿಕೆ ಆಗ್ತಾ ಇದ್ದಾರೆ ಅಂತ.
ನಾಚಿ ನೀರಾಗೋದ್ರು.
ಸರಿ, ಅವರು ಮಾತಾಡ್ತೀವಿ ಅಂತಂದಾಗ ಅವ್ರ ಹತ್ರ ಮಾತಾಡ್ಸೋಣ. ಅಲ್ಲಿವರೆಗೂ ಬಾಯ್ ಬಾಯ್, ನೀವು ವೆಯ್ಟ್ ಮಾಡ್ತಾ ಇರಿ ಅಷ್ಟೇನೆ.
ಅಲ್ಲಿ ತನಕ ನೀವು ವೆಯ್ಟ್ ಮಾಡಿ ಇಲ್ಲಿ.
ಎರಡನೇ ಬ್ರೇಕ್ ಇದು, Tea number
Tea number two.
two ಇದು.
ಈಗ ಸೊ ನಮ್ಮ ಹಿಂದೆ ಕಾಣಿಸ್ತಾ ಇರೋದು ಗೂಳೂರು ಟೋಲ್. ಗೂಳೂರು ಟೋಲ್ ಆದ್ಮೇಲೆ ನಮಗೆ ಚಿತ್ರದುರ್ಗ ಸಿಗುತ್ತೆ. ಈಗ ಸಮಯ ಬಂದ್ಬಿಟ್ಟು ಒಂದು ನಲವತ್ತು. ತುಂಬಾ ಪ್ರಿಟಿ ಕೂಲಾಗಿ ಹೋಗ್ತಾ ಇದೆ ಡ್ರೈವು. ಸೊ ಈಗ ಸದ್ಯಕ್ಕೆ ಚಾಯ್ ಚಾಯ್ ಬ್ರೇಕ್ ಆದ್ಮೇಲೆ ಮತ್ತೆ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡ್ತೀವಿ ಗೋವಾದ ಕಡೆಗೆ. ಈಗ ನಮ್ಮ D J D J Babu ಅವರು ಇಲ್ಲಿ ಬಂದಿದ್ದಾರೆ, ಮುಂದೆ ಕೂತ್ಕೊಂಡಿದ್ದಾರೆ ಡಿ ಜೆ ಅವರು. ಡಿ ಜೆ ಚೇಂಜ್ ಆಗಿದ್ದಾರೆ. ಸೊ ಟೀ ಮುಗೀತು, ಈಗ ಸ್ಟಾರ್ಟ್ ಆಗೋ ಸಮಯ. ಸೊ ಯಾವಾಗ ಯಾವಾಗ ನೀವು ಡ್ರೈವಿಂಗ್ ಅಲ್ಲಿ ಇರ್ತೀರ ಈ ಥರ ಎಲ್ಲ ಎಕ್ಸರ್ಸೈಸ್ ಮಾಡ್ತಾ ಇರಬೇಕು. ಸೊ ನಮ್ಮ ವಿನಯ್ ಅವ್ರು ಹೇಳ್ಕೊಡ್ತಾ ಇರ್ತಾರೆ ಈ ಥರ ಎಲ್ಲ ಎಕ್ಸರ್ಸೈಸ್ಗಳು ಏನೇನು ಮಾಡ್ಬೇಕಂತ. ಇವೆಲ್ಲ ಇದೆಲ್ಲ. ಸೊ ನೀವು ಯಾವಾಗಲೇ ಒಂದು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀರ ಅಂದ್ರೂ ಈ ಥರ ಎಲ್ಲ ಎಕ್ಸರ್ಸೈಸ್ ಮಾಡಿದ್ರೆ ಸೊ ನಿಮ್ಗೇನು
भाई मजा आया। और मैं ये जो मजा है हिंदुस्तान के हर व्यक्ति को देना चाहता।
ಬಾಡಿ ಪೈನ್ ಅನ್ನೋದು ಬರಲ್ಲ. ಎವ್ರಿ ಹಂಡ್ರೆಡ್ ಕಿಲೋಮೀಟರ್ಸ್ಗೆ ನಿಲ್ಲಿಸ್ಬಿಟ್ಟು ಈ ಥರ ಎಲ್ಲ ಬಾಡಿದು ಫುಲ್ ಎಲ್ಲ ಎಲ್ಲೆಲ್ಲಿ ಆರ್ಮ್ಸ್ ಇರುತ್ತೆಲ್ಲ ಎಕ್ಸ್ಟೆನ್ಷನ್ ಮಾಡಬೇಕು. Hello, welcome back. ಸಮಯ ಈಗ ಎರಡು ಮೂವತ್ತಾರು. ಇದು ಯಾವುದು ದಾವಣಗೆರೆ ಆದಮೇಲೆ ಟೋಲ್ ಅನ್ಸುತ್ತೆ. ಹೆಬ್ಬಾಳನ ಹೆಬ್ಬಾಳನ ಸಮಥಿಂಗ್ ಏನೋ ಇದೆ.
ಹೆಬ್ಬಾಳನೇ ಇರ್ಬೋದು.
ವಿನಯ್ ಅವ್ರಿಗೆ ಪಾಪ ತುಂಬ ಹೊಟ್ಟೆ ಹಸಿತಾ ಇದೆ. ಹೋಟ್ಲುಗಳು ಹುಡುಕಿದ್ವಿ, ತಿನ್ನೋದಕ್ಕೆ ಏನೂ ಸಿಕ್ಕಿಲ್ಲ. ಕೊನೆಗೆ ಚೌ ಚೌ ಸಿಕ್ಕಿದೆ. ಅದರಲ್ಲೇ ಅದರಲ್ಲೇ ಬೇಜಾರಲ್ಲಿ ಅವ್ರ ಮುಖ ನೋಡಿ ಪಾಪ ಬೇಜಾರಲ್ಲಿ ತಿಂತಾ ಇದ್ದಾರೆ.
ಬೇಜಾರಲ್ಲಿ ಚೌ ಚೌ ತಿಂತವ್ರೆ.
ಇಲ್ಲಿ ಯಾವುದೋ ಹೋಟೆಲ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡು ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ತೋರಿಸ್ತೀನಿ ನೋಡಿ.
ಇಲ್ಲಿ ಬಂದಿದೆ ಅಂತ.
ಇಲ್ಲಿ ಹೋಟೆಲ್ ಅಂತ ಇದೆ. ಇದನ್ನ ನೋಡ್ಕೊಂಡು ಹುಡ್ಕೊಂಡು ಇಲ್ಲಿ ಓಪನ್ ಇರುತ್ತೆ ಅಂತ ಬಂದ್ವಿ. ಅಲ್ಲ, ಎರಡು ಗಂಟೆಯಲ್ಲಿ ಯಾರು ಹೋಟೆಲ್ ಓಪನ್ ಮಾಡಿ ಅಡುಗೆ ಮಾಡಿಟ್ಟಿರ್ತಾರೆ? ವಿನಯ್ ಅವ್ರು ಬರ್ತಾರೆ ಹೊಟ್ಟೆ ಹಸ್ಕೊಂಡು ಪಾಪ ಬೆಂಗಳೂರಿಂದ ಅಂತ ಹೇಳ್ಬಿಟ್ಟು. ಸೊ ಸದ್ಯಕ್ಕೆ ಏನಿಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ನಮ್ಮ ಡ್ರೈವ್ನ ಸ್ಟಾರ್ಟ್ ಮಾಡ್ತೀವಿ ನಾವು. ಏ ಹಾಯ್ ಗಾಯ್ಸ್, ಈಗ ನಾವು ತುಂಗಭದ್ರಾ ನದಿ ಹತ್ರ ಇದ್ದೀವಿ. ಸೊ ವಿನಯ್ ಅವ್ರು ಯಾವಾಗಲೂ ಗೋವಾಗೆ ಹೋಗ್ಬೇಕಾದ್ರೆ ಅವ್ರ ಹತ್ರ ಒಂದು ತೆಂಗಿನಕಾಯಿ ಇರುತ್ತೆ. I mean ಪೂಜೆ ಸಾಮಾನುಗಳೆಲ್ಲ ಈ ತುಂಗಭದ್ರಾ ನದಿಯಲ್ಲಿ ಇಲ್ಲಿಂದನೇ ಬಿಟ್ಟು ಇಲ್ಲಿಂದ ಹೋಗೋದು. ಸೊ ಈಗ ತುಂಗಭದ್ರಾ ನದಿಗೆ ಇಲ್ಲಿಂದನೇ ನಾವು ಪೂಜೆ ಮಾಡಿಕೊಂಡು ಇಲ್ಲಿಂದ ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡೋಣ. ನಿಮಗೆ ಸೌಂಡ್ ಕೇಳಿಸ್ತಾ ಇದೆ ಅನ್ಸುತ್ತೆ ನೀರಿಂದು. ಕತ್ಲು ತುಂಬಾ ಇದೆ, ನೀರು ಕಾಣಿಸಲ್ಲ, ನಾನೇ ಕಾಣಿಸ್ತಾ ಇಲ್ಲ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀರೆಲ್ಲ ಎಲ್ಲಿ ಕಾಣಿಸುತ್ತೆ ನಿಮಗೆ? Guys, drive update. ಈಗ ನಾವು ಬಂಕಾಪುರ ಟೋಲ್ ಬಿಟ್ಬಿಟ್ಟು ಈಗ ಹೈವೇಯಿಂದ ಇಲ್ಲಿಂದ ಯಾವುದು ಯಲ್ಲಾಪುರ ರೋಡ್ಗೆ ಡೈವರ್ಷನ್ ತೊಗೊಂಡಿದ್ದೀವಿ. ಸೊ ಇಲ್ಲಿಂದ ಗೋವಾಗೆ ನಾವು ಇದೇ ರೋಡಲ್ಲಿ ಹೋಗಬೇಕು. ಇಲ್ಲಿಂದ ಸಿಂಗಲ್ ಲೈನ್ ಇರುತ್ತಾ. ಸೊ ಇಲ್ಲಿಂದ ಅಪ್ ಟು ಗೋವಾವರೆಗೂ ಕಂಪ್ಲೀಟ್ ಸಿಂಗಲ್ ಲೈನ್ ಇರುತ್ತೆ. ಈಗ ನಮ್ಮ ವಿನಯ್ ಬಾಸ್ ಅವ್ರು ಈ ಕಡೆ ಇಲ್ಲಿ ಪ್ಯಾಸೆಂಜರ್ ಕೋ ಡ್ರೈವರ್ ಸೀಟಿಗೆ ಇದಾದರು. ಈಗ ನಾನು ಡ್ರೈವಿಂಗ್ ಪ್ಲೇಸಿಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಹಿಂದೆ ಬಂದ್ಬಿಟ್ಟು ಈಗ ಇವರಿದ್ದಾರೆ, ಡಿ ಜೆ.
ಈ ರೋಡಲ್ಲಿ ಮೋಸ್ಟ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಥಿಂಗ್ಸ್ ಎಲ್ಲ ಕಾಣಿಸುತ್ತೆ ಅನ್ಸುತ್ತೆ. Because last time ಹೋದಾಗ ನಮಗೆ ತುಂಬಾ ನರಿಗಳೆಲ್ಲ ಅಡ್ಡ ಬಂದಿತ್ತು. ನರಿ, ಬೆಕ್ಕು, ಚಿರತೆ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹುಲಿ, ಸಿಂಹ, ಕಾಡಾನೆ ಎಲ್ಲ ಅಡ್ಡ ಬಂದಿತ್ತು. ಈ ಸತಿ ನೋಡುವ ಏನೇನು ಅಡ್ಡ ಬರುತ್ತೆ ಅಂತ.
ಕಾಡೆಮ್ಮೆ.
ಕಾಡೆಮ್ಮೆ, ಅದಕ್ಕೂ ಜಾಸ್ತಿ ಹಂಪ್ಗಳು ತುಂಬಾ ಅಡ್ಡ ಬಂದಿತ್ತು ನಮ್ಗೆ. ಸೊ ಈ ಸತಿ ಎಷ್ಟು ಹಂಪ್ಗಳನ್ನ ಹಾರಿಸ್ತೀನಿ ಗೊತ್ತಿಲ್ಲ, ನೋಡುವ. ಹೌದಾ? ಇಲ್ಲಿ ಇಲ್ಲಿ ನರಿ ನರಿ ಅಡ್ಡ ಬರ್ತಾ ಇದೆ, ನರಿ ಅಡ್ಡ ಬರ್ತಾ ಇದೆ ನಮ್ಗೆ. ಸೊ ಇನ್ನ ಗೋವಾವರೆಗೂ ನಮ್ಗೆ ಇದೇ ತರ ಸಿಂಗಲ್ ರೋಡ್ ಇರುತ್ತೆ. ಇಷ್ಟೊತ್ತು ಹೈವೇ ಅಲ್ಲಿ ಬಂದ್ವಿ. ಈಗ ಮೇಯ್ನು ಇರೋದು ಇಲ್ಲಿಂದ ಹೋಗೋದು. ಹತ್ತತ್ತು ಮೀಟರ್ಗೂ ಒಂದೊಂದು ಹಂಪಿರುತ್ತೆ ಈ ತರ. ಬಂಕಾಪುರ ಅಂದ್ರೆ ಮೋಸ್ಟ್ಲಿ ಇದೆ ಅನ್ಸುತ್ತೆ ವಿಲೇಜ್ ಅಲ್ವಾ?
ಗೊತ್ತಿಲ್ಲ ನನಗೆ. ಹಾಂ, ಬಂಕಾಪುರ ಬಸ್ ಸ್ಟ್ಯಾಂಡ್.
ಹಾ, ಬಂಕಾಪುರ ಬಸ್ ಸ್ಟ್ಯಾಂಡು ಇದೇ. ಬಂಕಾಪುರ, ಬಂಕಾಪುರದಲ್ಲಿ ಇದೀವಿ ಈಗ ನಾವು.
ಇಲ್ಲಿ ಇಲ್ಲಿ
ಈ ಊರ್ ತುಂಬಾ ಬಂಕ್ಗಳೇ ಇರುತ್ತೆ. ಸೊ ಅದಕ್ಕೆ ಬಂಕಾಪುರ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಈ ಊರಿಗೆ.
No comments, no comments. ಇಲ್ಲ.
ಬಂಕಾಪುರದಲ್ಲಿ ಇದೆ ಇಲ್ಲಿಯವರು.
ಸೊ ಗೋವಾಗ್ ಹೋಗ್ಬೇಕಂತಂದ್ರೆ ಈ ತರ ಎಲ್ಲ ಸರ್ಕಸ್ ಎಲ್ಲ ಮಾಡ್ಕೊಂಡು ಒಂದೊಂದ್ಸಲಿ ಹೋಗ್ಬೇಕು. ಬಂಕಾಪುರದ ರೋಡಲ್ಲಿ ನೀವು ಬರ್ತಾ ಇದ್ದೀರಾ ಅಂತಂದ್ರೆ ಅವಾಯ್ಡ್ ಮಾಡಿ ಬರೋದು. ರೋಡ್ ಕನ್ಸ್ಟ್ರಕ್ಷನ್
ಬರೀ ಡೌಗಳು, ಬರೀ ಡೌಗಳು,
ನಡೀತಾ ಇದೆ. ಈ ರೋಡಲ್ಲಿ ಬರ್ತೀರಾ ಅಂತಂದ್ರೆ ರೋಡ್ ಈ ತರ ಇರುತ್ತೆ. ಬಂಕಾಪುರ ಟು ಏನದು ಯಲ್ಲಾಪುರನಾ? ಬಂಕಾಪುರ ಟು ಯಲ್ಲಾಪುರ ಇನ್ನು ರೋಡ್ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಸೊ ಈ ಕಡೆ ಏನಾದ್ರು ಬರ್ತೀರಾ ಅಂತಂದ್ರೆ ಅವಾಯ್ಡ್ ಮಾಡಿ. ಗೂಗಲ್ ತಾಯಿ ನಂಬ್ಕೊಂಬಂದ್ರೆ ಈ ಕಡೆ ಬರ್ತೀರಾ. ರೋಡ್ ಕಂಡೀಷನ್ ಅಂತೂ ವೆರಿ ಬ್ಯಾಡ್ ಇದೆ. ನಮಗೆ ಬಸಂತ್ ಅವ್ರು ಹೇಳಿದ್ರಂತ ಈ ಕಡೆ ಬಂದ್ವಿ ನಾವು. ಬಸಂತ್ ಅವ್ರೇನೋ ಹೇಳ್ಕೊಡ್ತಾರಂತೆ ನೋಡಿ. ಹೇಳಿ ಬಸಂತ್ ಅವರೇ.
ನಾನೇನು ಏನಿಲ್ಲ.
ಇದು ಯಾವ ಹಳ್ಳಿ ಅಂತಲೂ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ. ಸೊ ಜಸ್ಟ್ ಒಂದು ಕ್ವಿಕ್ ಬ್ರೇಕ್, ಒಂದು ಕ್ವಿಕ್ ಬ್ರೇಕ್ ಅಂತಲೂ ಹೇಳ್ಬೋದು. ತುಂಬ ಪೀಸ್ ಇದೆ ಗುರು. ಈ ಫಾರೆಸ್ಟ್ಗಳಿಂದೆಲ್ಲ ರೋಡ್ ಬರ್ತಾ ಇದೆ. ಬಟ್ ಇದು ಬಂದ್ಬಿಟ್ಟು ಸಿಂಗಲ್ ಹೈವೇ, ಸ್ವಲ್ಪ ಕಷ್ಟ ಇರುತ್ತೆ. ಹೈವೇಲಿ ಹೋದ್ರೇ ಬೆಟರ್ ನನಗೆ ಕೇಳಿದ್ರೆ. ಬಟ್ ನಾವು ಯೂಸ್ ಟು ಆಗಿದ್ದೀವಿ ರೋಡ್ಗೋಸ್ಕರ. ಸೊ ಹಾಗಾಗಿ ಇವಾಗ ಈ ರೋಡಲ್ಲೇ ಹೋಗೋದು ಗೋವಾಗೆ. ಯಾಕಂದರೆ ಬಸಂತ್ ಅವ್ರು ಇರ್ತಾರೆ, ಬಸಂತ್ ಅವ್ರಿಗೆ ರೋಡ್ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಇದೇ ರೋಡಲ್ಲಿ ಹೋಗೋದು ಅಷ್ಟೇ.
ಮೊಬೈಲಾ?
ಹ್ಞೂ ಗಾಯ್ಸ್, ಫಾರೆಸ್ಟ್ ಒಳಗಡೆ ಹೋಗ್ತಾ ಇದೀವಿ. ಯಾವ್ದಾದ್ರು ಚಿರತೆನ, ಹುಲಿನ, ಸಿಂಹನ ಅಡ್ಡ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಯಾವುದು ಬರ್ತಾ ಇಲ್ಲ ಸದ್ಯಕ್ಕೆ.
ಬರೀ ಡೌಗಳು, ಬರೀ ಡೌಗಳು.
ಬಸಂತ್ ಅಂತೂ ಈ ರೋಡಲ್ಲಿ ಆನೆ ಎಲ್ಲ ಅಡ್ಡ ಬರುತ್ತೆ ಅಂತ ಹೇಳ್ದ, ಏನು ಬರ್ತಾ ಇಲ್ಲ.
ಮೊನ್ನೆ ತಾನೇ ಡೈನೋಸರ್ ಸಿಕ್ಕಿತ್ತು ನಮ್ಗೆ.
Congratulation brother. ಬಾ ಲ್ಯಾಟ್ರಿ ಇನ್ಕಮ್.
ಮೊನ್ನೆ ತಾನೇ ಡೈನೋಸರ್ ಬೇರೆ ಅಡ್ಡ ಬಂದಿತ್ತು ಅಂತ ಹೇಳ್ದ ಬಸಂತು.
ಬಟ್ ಫುಲ್ ಥಿಕ್ ಫಾರೆಸ್ಟ್ ಇದೆ ಗೈಸ್. ಏನಾದರೂ ನೈಟ್ ಟೈಮಲ್ಲಿ ಏನಾದರೂ ಬಂದ್ಬಿಟ್ರೆ, ಈಗ ಟೈಮ್ ಅಂತೂ ಐದು ಇಪ್ಪತ್ತೈದು ಆಗಿದೆ, ನೋಡ್ತಾ ಇರ್ಬೋದು. ಮೋಸ್ಟ್ಲಿ ಎಲ್ಲ ಟಯರ್ಡ್ ಆಗ್ಬಿಟ್ಟು ಮಲಗ್ಬಿಟ್ಟಿದೆ ಅನ್ಸುತ್ತೆ ಎಲ್ಲ ಅನಿಮಲ್ಸ್.
ನೈಟ್ ಡ್ಯೂಟಿ ಆಗಿ.
ನೈಟ್ ಡ್ಯೂಟಿ ಆಗ್ಬಿಟ್ಟು.
ಫಸ್ಟ್ ಶಿಫ್ಟ್ ಅವ್ರು ಬರಬೇಕು.
ಫಸ್ಟ್ ಶಿಫ್ಟ್ ಅವರು ಬರ್ಬೇಕೀಗ. ನೋಡ್ತಾ ಇದ್ರೆ ಹಾಗೆ ಕಾಣಿಸ್ತಾ ಇದೆ.
Sarakap, whatever. Please, sub, sarap, uh, I want to reach one million likes. So please, sarapa, sapara, sarapakara, sarapakara, sarapaka, sarapakara, sarapakara. Yes, yes. Okay, thank you.